ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ಆಯ್ತಾ. ಸ್ವರ ಹೋಗಿದೆ ಯಾಕಂತ ಹೇಳಿದ್ರೆ ಶೀತ ಅಮ್ಮ ಬಂದಿದ್ದಾಳೆ.
ಆಯ್ಲಿಲ್ಲ ಆಯ್ಲು ಉಜ್ಜಿದ್ದು ಉಜ್ಜಿ.
ನನ್ನ ಮಗನಿಗೆ ಬಂದಿತ್ತು, ಮಗಳಿಗೆ ಬಂದಿತ್ತು, ಆಮೇಲೆ ನನಗೆ, ನನ್ನ ಲಾಸ್ಟ್ ಬ್ಲಾಗಲ್ಲೆಲ್ಲ ಹೇಳಿದೆ ಮಗ ಮಗಳಿಗೆ ಬಂದಿತ್ತು ಅಂತ ಹೇಳಿ. ಈಗ ಇಲ್ಲಿ ಅಡಿಗೆ ಕೋಣೆಗೆ ಬಂದಿದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಚೈಲ್ಡ್ಹುಡ್ ಮೆಮೊರಿ ಉಂಟಲ್ಲ ಒಂದು ಬೋಟಿಯ ಜೊತೆಗೆ, ಅದನ್ನ ಇಲ್ಲಿ ಹುರಿತಾ ಇದ್ದಾರೆ ಆಯ್ತಾ ಅತ್ತೆ.
ಆಯ್ಲಿಲ್ಲ ಆಯ್ತ ಆಯ್ಲಿಲ್ಲ ಆತ ಉಜ್ಜಿ ಆಗಲ್ಲ ಆತ. ಹ್ಞೂ ಉಜ್ಜಿ ಉಜ್ಜಿ
ನನ್ನ ಸ್ವರ ಎಷ್ಟು ಕೇಳ್ತದೆ, ಯಾವ ಥರ ಕೇಳ್ತದೆ ಅಂತ ನನಗೆ ಸಹ ಗೊತ್ತಿಲ್ಲ, ಒಟ್ಟು ಹೋಗಿದೆ ಸ್ವರ. ಆ, ಬೋಟಿ ತಂದದ್ದು ನನ್ನ ಗಂಡನ ಎರಡನೇ ತಂಗಿ ಸಣ್ಣ ಅತ್ತಿಗೆ.
ಕುಚ ಕುಚ ಕೊಡು.
ಆ, ಇಲ್ಲಿ ನಾನು ಬಂದಲ್ಲ, ಅವಳಿಗೆ ಇಲ್ಲಿ ಹುರಿಯುವುದು ಕಂಡಿತ್ತು, ಹಾಗೆ ಹುರಿಯುವ ಮೊದಲೇ ಕೊಡು ಕೊಡು ಅಂತ ಅಜ್ಜಿಯಲ್ಲಿ ಕೇಳ್ತಿದ್ದಾಳೆ.
ಓ ತತ್ತ ತತ್ತ ತತ್ತ
ಅಲ್ಲಿ ಕೂತ್ಕೊಳಿಸಿದ್ದಕ್ಕೆ ಈಗ ಸಿಟ್ಟು. ಅಪ್ಪ ಪಾಪ ಪಾಪ ಅಂತ ಹೇಳ್ತಿದ್ರಲ್ಲ ಪುಟ್ಟಕ್ಕ, ಇವತ್ತು ಗೊತ್ತಾಗ್ತದೆ ಪುಟ್ಟಕ್ಕ ನೋಡಿ ತಿನ್ಲಿಕ್ಕೆ ಕೇಳುದು ಬೋಟಿ ಇಂಥದ್ದೆಲ್ಲ ಬೇಗ ಬೇಕಾಗ್ತದೆ.
ಬೀಳುಗು ಬೀಳುಗು ನೋಡು. ಹ್ಞೂ ಹ್ಞೂ ತಾನೆ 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 ತಾನೆ.
ಇವತ್ತು ಆ, ನಮ್ಮ ಮನೆಗೆ ಭಾರಿ ಅಪರೂಪಕ್ಕೆ ಕಲರ್ ಕಲರ್ ಬೋಟಿ ಬಂದಿದೆ ಆಯ್ತಾ.
ಒಂದಪ್ಪ ಕೊಡು ಅಜ್ಜಿಗೆ, ಅಪ್ಪ ಕೊಡು, ಒಂದು ಒಂದಪ್ಪ ಕೊಡು.
ಅದೇ ಹಿಡ್ದಾಗೆ ಅತ್ತಿಗೆ ತಂದದ್ದು. ಆ, ಮಕ್ಕಳಿಗೆ ಭಾರಿ ವಿಶೇಷ ಅದನ್ನು ಕಂಡು. ಎಸ್, ನಮಗೆ ಗೊತ್ತದು ಕೆಮಿಕಲ್ ಅಂತ, ಆದ್ರೂ ಸಹ ಅಪರೂಪಕ್ಕೊಮ್ಮೆ ತಿನ್ನೋದಲ್ಲ, ಅಪರೂಪಕ್ಕಾದ್ರೂ ಕೊಡಬೇಡಿ ಅಂತ ಸುಮಾರು ಜನ ನೀವೀಗ ಹೇಳ್ಬಹುದು.
ನಿಲ್ಲು ನಿಲ್ಲು ಕೊಡುವ. ಹೇಳು ಹೇಳು ಹೇಳಲ್ಲಿಂದ.
ಆದ್ರೂ ಒಮ್ಮೆಗೆ ಇರ್ಲಿ ಅಂತ ಒಂದು ಅವರಿಗೆ ಸಹ ಏನೋ ಒಂದು ಅಟ್ರಾಕ್ಷನ್, ನೋಡಿ ಎಷ್ಟು ಚಂದ ಕಾಣ್ತಾ ಉಂಟು ಅಂತ ಹೇಳಿ. ಇಂಥದ್ದೇ ನಮಗೆ ಬೇಕಾಗುದು, ಕಲರ್ ಕಲರ್ ಬೋಟಿ. ಆ, ಇದು ಬಿಸಿ ಬಿಸಿ ಉಂಟು, ಈಗ ಕೊಟ್ರೆ ತೆನಾಲಿ ರಾಮಕೃಷ್ಣನ ಬೆಕ್ಕಿಗೆ ಹಾಲು ಕೊಟ್ಟ ಹಾಗೆ ಆಗ್ಬೋದು ನಮ್ಮ ಕತೆ. ಆಮೇಲೆ ಜೀವಮಾನದಲ್ಲಿ ಬೋಟಿ ಬೇಕಾಗ್ಲಿಕ್ಕಿಲ್ಲ.
ಕೊಡುವ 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 ನಿಲ್ಲು. ಹ್ಞೂ ಏ ಉಜ್ಜಿದ್ದು.
ಬೋಟಿ ಅಂತ ಬಂದಾಗ ನನ್ನ ಅತ್ತೆಗೆ ಸುಮಾರು ಮೆಮೊರೀಸ್ ಉಂಟಾಯ್ತಾ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಫಸ್ಟ್ ಬೋಟಿ ತಂದದ್ದೇ ಅತ್ತೆ ಅಪ್ಪನ ಮನೆ ಹತ್ತಿರದ ಒಂದು ಅಂಗಡಿನಂತೆ ಅಲ್ಲ ಅತ್ತೆ?
ಹ್ಞೂ ಮೂವತ್ತೆರಡು ವರ್ಷ ಮೊದಲೇ ಮದುವೆ ಮಾಡಿದಾಗ ಅಪ್ಪ ತಂದದ್ದು.
ಹಾ, ಅದು ಎಷ್ಟರ ಮಟ್ಟಿಗೆ ಫೇಮಸ್ ಆಗಿತ್ತು ಅಂತ ಲಾಸ್ಟಿಗೆ ಇಲ್ಲಿ ಬಂದ್ರೆ ಈ ಮನೆಗೆ ನನ್ನ ಗಂಡನ ಉಪನಯನಕ್ಕೆ ಉಪನಯನಕ್ಕೆ ಬೋಟಿ ಹೊರಿಸಿದ್ರಂತೆ ಮಾವ ಹಪ್ಪಳದ ಜೊತೆಗೆ ಅಲ್ಲ, ಅಷ್ಟರ ಮಟ್ಟಿಗೆ ಫೇಮಸ್ ಆಗಿತ್ತು.
ಹ್ಞೂ
ಆಗ ಕಲರ್ ಕಲರ್ ಬೋಟಿ ಎಲ್ಲ ಹಳದಿ ಕಲರ್ ಇದೆ ಆಯ್ತಾ. ಉಜ್ಜಿದ್ದು ಮಗಳೇ ಕೊಡು ಕೊಡು ಹೇಳಿ
ಅದಲ್ಲಿ ಎಂತ ಹೇಳಿದರೆ ಎನ್ನ ಮದುವೆಗೆ ಹೊರತು ಎಲ್ಲರಿಗೂ ಕೂಡ ಭಾರಿ ಇದಾದ್ದು.
ನೋಡಿ ನೆನಪಿನ ಬತ್ತಳಿಕೆಯಿಂದ ಬರ್ತಾ ಉಂಟು ಅತ್ತೆಯ ಮದ್ ನಿಮಗೆ ಗೊತ್ತಾ ಅತ್ತೆಯ ಮದ್ವೆ ರಾತ್ರಿ ಆದದ್ದು.
ಅಯ್ಯೋ ಹ್ಞೂ ಎಲ್ಲರೂ ಹ್ಞೂ
ಹಾ, ರಾತ್ರಿ ಬೋಟಿ ಹೊರದಿದ್ರಂತೆ ಮದ್ವೆಗೆ ಆಯ್ತಾ. ನೋಡಿ ಇಲ್ಲಿ
ಎಲ್ಲರೆಲ್ಲ ಇತ್ತಿಲ್ಲ ಹಾಗೆ.
ಅಪ್ ಅಪರೂಪಕ್ಕೆ ಇರ್ತಿದ್ದದ್ದು. ಆ ಥರ ಎಲ್ಲ ತಂದು ಮನೆಯಲ್ಲೆಲ್ಲ ಹು ಇಂಥದ್ದನ್ನೆಲ್ಲ ಹುರಿದು ಮಾಡ್ತಿದ್ದದ್ದು ಕಡಿಮೆ ಅಂತಲೇ ಹೇಳ್ಬೋದು. ಹಲಸಿನಕಾಯಿ ಹಪ್ಪಳಕ್ಕೊಂದು ಡಿಮ್ಯಾಂಡ್, ಎಲ್ಲರೂ ಮಾಡ್ತಿದ್ರು.
ಈಗ ಬಾರ್ಗಂ ಬರ್ತಾಳೆ.
ಈಗ ಬ ಬರ್ಬೋದು. ಅವಳು ಅವಳ ಅವಳು ತಗೊಂಡು ಹೊರಗೆ ಹೋಗಿದ್ದಾಳೆ, ಭಾರ್ಗವ ಬರ್ಬೋದು ಈಗ. ಇತ್ತು. ಹಾ, ಏ ಬಂದ ಬಂದ.
ಎಂತರ ತಂಗ ಕೊಟ್ಟದ ಮಗ?
ಕಿಟಕಿನ ತಂಗೆಗೆ ಎಂತ ಕೊಟ್ಟಿದ್ದಿಲ್ಲ ಹೆಂಗ?
ಎಂತರ ಮಗ?
ಕರ್ಕರ್ ಹೇಳುದಂತಾರ ಅದು. ಹೂ, ಕಿಟಕಿಗೆ ಹೊತ್ತಿ ಆಯ್ತು.
ಓಹೋ,
ಮೊನ್ನೆ ಮಂಗ ಕೂಡ ಈ ತರ ಹತ್ತಿರ್ಲಿಲ್ಲ.
ಇಲ್ಲೇ ಬಾ, ಇಲ್ಲೇ ಬಾ. ಇದೆ ಓ ಇಲ್ಲಿ ಹೊಟ್ಟೆಗೆ ತಲೆ ಹಾಕಿ.
ಒಂದು
ಆರೆಂಜ್ ಕಲರ್ ಇಂದು.
ಓರೆಂಜ್ ಕಲರ್, ಇದರ ಕಣ್ಣಿನ ತಂಗೆ ಬರಲಿಲ್ಲ ಓರೆಂಜ್ ಕಲರ್ಗೆ.
ಅದರ ತೊಟ್ಟೆ ಒಳಗೆ ಹಾಕುದು.
ಹ್ಮ್. ನಾಳೆ ಬೆಳಗ್ಗೆ ಕಾಫಿಗೆ ನಮ್ಮಲ್ಲಿ ಬನ್ನಂಗಾಯ್ದು ಕೊಟ್ಟಿಗೆ ಆಯಿತಾ. ಬನ್ನಂಗಾಯಿ ಅಂತ ಹೇಳಿದರೆ ಈಗ ಬೊಂಡ ಉಂಟಲ್ಲ, ಅದು ಬೆಳೆದು ತೆಂಗಿನಕಾಯಿ ಆಗುವ ಮೊದಲೇ ಸ್ವಲ್ಪ ಮೆತ್ತಗಿರ್ತದೆ, ಆಚೆ ತಿನ್ನಲಿಕ್ಕೂ ಆಗೋದಿಲ್ಲ, ಈಚೆ ಪದಾರ್ಥಕ್ಕೂ ಹಾಕಲಿಕ್ಕಾಗೋದಿಲ್ಲ ಅಂತ ಹೇಳುವ ಸ್ಥಿತಿಯಲ್ಲಿರ್ತದಲ್ಲ, ಅದನ್ನೇ ನಾವು ಬನ್ನಂಗಾಯಿ ಅಂತ ಹೇಳೋದಾಯ್ತಾ. ನಿಮ್ಮ ಭಾಷೆಯಲ್ಲೆಲ್ಲ ಹೇಗೆ ಹೇಳ್ತಾರೆ ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದನ್ನು ನಮ್ಮಲ್ಲಿ ಕೊಟ್ಟಿಗೆ ಮಾಡುವ ಅಂತ ಇಲ್ಲಿ ಹೊರಟಿದ್ದೇವೆ. ಕೊಟ್ಟಿಗೆ ಮಾಡಲಿಕ್ಕೆ ಬನ್ನಂಗಾಯ್ದು ಫಸ್ಟಿಗೆ ಈ ಬನ್ನಂಗಾಯಿ ಎಲ್ಲವನ್ನು ಚಂದ ಮಾಡಿ ಕಾಯಿ ತುರಿತೇವಲ್ಲ ನಾವು, ಆ ಥರ ತುರಿದುಕೊಳ್ಬೇಕು. ಈಗ ಬನ್ನಂಗಾಯಿ ಎಲ್ಲ ಕೆರ್ದಾಯ್ತಲ್ಲ, ಇಲ್ಲಿ ಅಕ್ಕಿ ಬೇಕು ಇದಕ್ಕೆ ಮೇಯ್ನಾಗಿ ಕೊಟ್ಟಿಗೆ ಮಾಡುವ ಕಾರಣ. ಮೂರು ಪಾವು ಮೂರು ಪಾವಿನಷ್ಟು ಬೆಳ್ತಿಗೆ ಅಕ್ಕಿ ಉಂಟು ಇದರಲ್ಲಿ. ಹಾಗೆ ಸಿಹಿಗೆ ಬೆಲ್ಲ ನಮಗೆಷ್ಟು ಬೇಕು ಅಷ್ಟಕ್ಕೆ ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಯಾವ ಥರ ಕಡಿದುಕೊಳ್ಳುದಂತೆ, ನೈಸ್ ಕಡಿಯೋದು, ತೆಳ್ಳವಿನ ಹಿಟ್ಟಿಗೆ ಕಡ್ದ ಹಾಗೆ, ಆದರೆ ಮಂದ ಕಡಿಯೋದು,
ಮಂದ ಗಟ್ಟಿ ಕಡೆಯು.
ಗಟ್ಟಿಗೆ ಕಡಿಬೇಕು, ಹೆಚ್ಚು ನೀರು ಸೇರಿಸಿ ಕಡಿಯುವಂಥದ್ದಲ್ಲ, ಆಯಿತಾ. ಈಗ ಇಲ್ಲಿ ಇವಳು ರೆಡಿ, ತೆಂಗಿನಕಾಯಿ ಕೊಡು ಕೊಡು ಅಂತ ಅಲ್ಲೇ ಇದ್ದರ ತಿಂದುಕೊಂಡದ್ದು.
ಕೊಡುದಿಲ್ಲ.
ಇದನ್ನು ಕಡಿದುಕೊಳ್ಳುವಾಗ ಸ್ವಲ್ಪ ಅಕ್ಕಿ ಮತ್ತು ಅದಕ್ಕೆ ಸ್ವಲ್ಪ ಈ ಬನ್ನಂಗಾಯಿಯ ತುರಿ, ಆಮೇಲೆ ಸ್ವಲ್ಪ ಬೆಲ್ಲ, ಇಷ್ಟನ್ನು ಸೇರಿಸಿಕೊಂಡು ಸೇರಿಸಿಕೊಂಡು ಒಟ್ಟಿಗೆ ಕಡಿದುಕೊಳ್ಳುವುದು. ಒಟ್ಟು ಅದು ನೈಸ್ ಆಗಬೇಕು. ಮತ್ತು ಹೇಗೆ ಅಂತ ಹೇಳಿದರೆ ನೀರಾಗಬಾರ್ದು ಹಿಟ್ಟು, ಅಷ್ಟೇ ವಿಷಯ. ಗಟ್ಟಿಯಾಗಿ ನುಣ್ಣಗೆ ಕಡಿದುಕೊಳ್ಳುವುದು.
ಕಡ್ದ ಅಪ್ಪಲ್ಲರ ಕೊಡ್ಬಿಟ್ಟು ಒಳ್ಳೆ.
ಹ್ಞೂ ಅದ ಬೆಲ್ಲ ಸಿಕ್ಕಿತ್ತದ
ಹೋಗು, ಇನ್ನು ಹೋಗು.
ಹೋಪ. ಅದು ಖಾಲಿ ಆದಪ್ಪ ವಾಪಸ್ ಬತ್ತಷ್ಟೇ ಇತ್ಲಾಗಿ.
ನಾನು
ಹಿಟ್ಟು ನೋಡಿ ಈ ಥರ ಬಂದಿದೆ. ಸ್ವಲ್ಪ ನಿಮಗೆ ತರಿ ತರಿ ಕಾಣ್ತಾ ಇರಬಹುದಲ್ಲ, ಅದೆಲ್ಲ ತೆಂಗಿನ ತುರಿ ಆಯಿತಾ. ಆಮೇಲೆ ಇದನ್ನು ಒಂದು ಬಾಳೆ ಎಲೆಗೆ, ಕೊಟ್ಟಿಗೆ ಅಂತ ಹೇಳಿದಾಗ ಅದನ್ನು ಬಾಳೆ ಎಲೆಯಲ್ಲಿ ಮಾಡೋದು. ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕಿಕೊಂಡು ಅದನ್ನು ಸಾಕತ್ತೆ.
ಕಾಯಿ ಅಮ್ಮ ನಾನೊಂದು ಹಾಕಿ ಕೊಡುದು.
ಅದನ್ನು ಅದನ್ನು ಚಂದ ಮಾಡಿ ಮಡಿಚಿಕೊಳ್ಳೋದು. ನಮಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೇಕೋ ಅಷ್ಟು ದೊಡ್ಡ ಪ್ರಮಾಣದಲ್ಲಿ. ನಂತರ ಇದನ್ನು ಅಟ್ಟಿನಾಳಿಗೆಯಲ್ಲಿ ಈ ಥರ ಇಟ್ಟು ಒಂದು ಒಂದು ಕಾಲು ಗಂಟೆಯಷ್ಟು ಹೊತ್ತು ಬೇಯಿಸಿದರೆ ಬನ್ನಂಗಾಯಿ ಕೊಟ್ಟಿಗೆ ಸಿದ್ಧ ಆಗ್ತದೆ.
ನಾನು ಮತ್ತು ಮಾವ ಇಲ್ಲೆಲ್ಲ ಕಾರ್ ಶೆಡ್ ಕ್ಲೀನ್ ಮಾಡ್ತಾ ಇದ್ದರೆ ಮಕ್ಕಳು ಇದೇ ಸಿಕ್ಕಿದ್ದು ಚಾನ್ಸ್ ಅಂತ ಹೇಳಿ ಮಣ್ಣಿಗೆ ಓಡಿದ್ದಾರೆ. ನೋಡಿ ಇಲ್ಲಿ ಎಷ್ಟೋ ಸಮಯ ಆಯಿತು ಈ ಥರ ಮಣ್ಣಲ್ಲಿ ಆಟ ಆಡದೆ. ಚಂದ ನೀರೆಲ್ಲ ಕಲಸಿಕೊಂಡು ಆಟ ಆಡ್ತಾ ಇದ್ದಾರೆ.
ಎಷ್ಟೋ ದಿನ ಆಯಿತು ಈ ಥರದ ಒಂದು ವಾತಾವರಣ ಸಿಕ್ಕಿ ಆಯಿತಾ. ಯಾವತ್ತೂ ಮಳೆ, ಇವತ್ತು ನೋಡಿ ಮೋಡ, ಆಮೇಲೆ ಮಳೆ ಇಲ್ಲ, ಅಂಗಳ ಎಲ್ಲ ಒಣಗಿದೆ ಆಯಿತಾ. ಹೊಗೆ ಹೋಗ್ತಾ ಉಂಟು ಬಿಸಿನೀರಿಗೆ, ಬೆಂಕಿ ಹಾಕಿದೆ ಹಂಡೆಗೆ, ಹಾಗೆ ಫುಲ್ ಹೊಗೆ ಉಂಟಾಯ್ತಾ. ನನಗಂತೂ ಸ್ವರವೇ ಹೋಗಿದೆ. ಇವತ್ತು ರಜೆ ಇದ್ದರೂ ಭಾರ್ಗವನಿಗೆ ಹೋಮ್ವರ್ಕ್ ಆಗಿರಲಿಲ್ಲ, ಹಾಗಾಗಿ ಈಗ ಮಾಡಿಸ್ತಾ ಕೂತಿದ್ದಾನೆ ಇಲ್ಲಿ.
ಅಮ್ಮ
ಒಂದು ಹೋಮ್ವರ್ಕ್ ಆಯಿತು, ಈಗ ಇನ್ನೊಂದು ಹೋಮ್ವರ್ಕ್ ಮಾಡ್ತಿದ್ದಾನೆ. ಸುಬ್ಬಕ್ಕ ಸ್ವಲ್ಪ ಸ್ವಲ್ಪ ಲೂಟಿ ಮಾಡ್ತಿದ್ದಾಳೆ ಅಂತ ಹೇಳಿ ಆ ಕಡೆ ಹೋಗು ಈ ಕಡೆ ಹೋಗು ಅಂತ ಕಳಿಸ್ತಾ ಇದ್ದೇನೆ. ಕಳಿಸ್ತಾ ಇದ್ದೇನಲ್ಲ, ಕಳಿಸ್ಲಿಕ್ಕೆ ನೋಡ್ತಾ ಇದ್ದೇನೆ. ಅವಳಿಗೆ ಗೊತ್ತುಂಟು ಇದು ಹೋಮ್ವರ್ಕ್ ಟೈಮ್ ಅಂತ, ಹಾಗಾಗಿ ಅವಳಿಗೆ ಬಿಲ್ಕುಲ್ ಎದ್ದು ಹೋಗುದಿಲ್ಲ ಆಯಿತಾ. ಅವಳಿಗೆ ಎದ್ದು ಹೋಗಬೇಕು ಅಂತ ಅನ್ನಿಸಿದರೆ ಮಾತ್ರ ಅವಳು ಎದ್ದು ಹೋಗುದು, ಅಲ್ಲಿವರೆಗೆ ಏನಾದರೂ ಮಾಡ್ತಾ ಇರ್ತಾಳೆ. ಒಟ್ಟಿಗೆ ಸುರ್ಬುರೆಲ್ಲ ಕೇಳ್ತಾ ಉಂಟು ಭಾರ್ಗವನದ್ದು, ಅವನಿಗೆ ಸಹ ಶೀತ, ನನ್ನ ಸ್ವರವೇ ಹೋಗಿದೆ
ಹೆಂಗಸರದು
ಶೀತ ಆಗಿ.
ಅಪ್ಪ
ನೋಡಿ ಹಾಂ ಹೋಗ್ತಾ ಇದ್ದಾಳೆ ಸುಬ್ಬಮ್ಮ. ಹಾಂ ಸಂಜೆ ಹೊತ್ತು ಲೈಟ್ ಹಾಕಿದ್ರು ಅತ್ತೆ. ಹೇಗೆ ಕೇಳ್ತಾ ಉಂಟು ನನ್ನ ಸ್ವರ, ಕುಯ್ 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 ಅಂತ ಸ್ವರ ಇಲ್ಲದ ಶ್ರುತಿ ಪೆಟ್ಟಿಗೆ ಹಾಗೆ ಆಗಿದೆ.
ಟಿವಿ ನೋಡಕ್ ಅಮ್ಮ ಟಿವಿ ನೋಡಕ್ ಹೋಗ್
ಬರದಾಯಕು.
ಇದೆ ಗಾಡಿಲಿ
ಈಗ ರಾತ್ರಿ ಆಗಿದೆ. ಈ ಥರ ಏನಾದರೂ ಕೊಟ್ಟಿಗೆ ಮಾಡಿದಾಗ ಇವರು ಊಟ ಮಾಡುದಿಲ್ಲ ಆಯಿತಾ ಆ ದಿವಸ ರಾತ್ರಿ, ಅದನ್ನೇ ಪಾರಾಯಣ ಮಾಡುದು. ಸೊ ಇವತ್ತು ರಾತ್ರಿ ಬನ್ನಂಗಾಯಿ ಕೊಟ್ಟಿಗೆ ನಾನು ತೋರಿಸ್ಲಿಕ್ಕೆ ಅಂತ ಕೂತದ್ದು, ಅವರು ಕೈ ಹಾಕಿ ತಿನ್ಲಿಕ್ಕೆ ಶುರು ಮಾಡಿದ್ದಾರೆ ಆಲ್ರೆಡಿ.
ಬಮ್ಮಂಗಾಯಿ.
ನೋಡಿ ಎಷ್ಟು ಚಂದ ಬಾಳೆ ಎಲೆಯಿಂದ ಎದ್ದು ಬರ್ತದೆ ಅಂತ. ಎಳ ನಾವು ಹೇಳುದಾದ್ರೆ ಎಳಕ್ಕಿಸ್ಲಿಕ್ಕೆ ಆಗ್ತದೆ ಅಂತ ನೋಡಿ. ಬಿಸಿ ಬಿಸಿ ಉಂಟು ಸ್ವಲ್ಪ. ಇಂಥದ್ದೆಲ್ಲ ಇದು ಬಾಳೆ ಎಲೆಯಿಂದ ನೀಟಾಗಿ ಎದ್ದು ಬರಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ತಣದಿರ್ಬೇಕಾಯ್ತಾ. ಇದು ಹೂ ಬಿಸಿ ಉಂಟು, ಆದ್ರೂ ಚಂದ ಬಾಳೆ ಎಲೆಯಿಂದ ಎದ್ದು ಬರ್ತಾ ಉಂಟು ನೋಡಿ. ನನಗೆ ಒಂದು ಕೈಯಲ್ಲಿ ತೆಗಿಲಿಕ್ಕೆ ಆಗ್ತಾ ಇಲ್ಲ ನೋಡಿ. ಎ ಒಂದು ಚೂರೆ ಚೂರು ಅಂಟದೆ ಬರ್ತಾ ಉಂಟು. ಸಿಹಿ ಇರ್ತದಲ್ಲ, ಒಳ್ಳೇದಾಗ್ತದೆ. ಕೆಲವರು ಬೇಕಾದ್ರೆ ಏಲಕ್ಕಿ ಹಾಕಿ ಕೊಡಬಹುದು. ಆದ್ರೆ ಏಲಕ್ಕಿಯನ್ನ ಯಾಕೆ ಹಾಕಬೇಡಿ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಇದರ ನಿಜವಾದ ಒಂದು ರುಚಿ ಅಂತ ಏನಿರ್ತದೆ ಅದು ನಮಗೆ ಸಿಗುದಿಲ್ಲ. ಇನ್ನು ಪಾಪ ಅವರನ್ನು ಕಾಯಿಸುದಿಲ್ಲ, ಕೊಡ್ತೇನೆ. ಇರು ತುಂಡು ಮಾಡಬೇಡ, ಅವಳಿಗೆ ಹಿಡಿಬೇಕು ಅಂತ ತೆಕ್ಕೋ. ಹಾ ಹಾ ಓಹ್, ಬಾಳೆಲೆಗೆ ಹಾಕು ಅಂತ. ಹ್ಮ್ ಸರಿ, ತಿನ್ನು ಮಗಳು. ಆ ಮಾಡು, ಆ ಮಾಡು. ಎಳಿಗಾವ್ತಾ
ನನಗೆ ತಿನ್ಸು.
ನೀನ್ ನೋಡಿ, ಎಲ್ಲರ ಮನೆಯಲ್ಲಿ ಇಬ್ರು ಮಕ್ಳಿರ್ತಾರೆ. ಅದರಲ್ಲಿ ಮೊದಲು ಹುಟ್ಟಿದ ಮಗುವಿಗೆ ತಿನ್ನಿಸ್ಬೇಕಾಗ್ತದೆ. ಎರಡನೇ ಸಲ ಹುಟ್ಟಿರ್ತದಲ್ಲ ಆ ಮಗು, ಅದು ಅದಾಗೆ ತಿನ್ಲಿಕ್ಕೆ ಪ್ರಯತ್ನ ಪಡ್ತದೆ. ಇದು ಪ್ರಪಂಚದ ರಿಯಾಲಿಟಿ ಆಯ್ತಾ. ನಮ್ಮ ಮನೆಯು ಇದಕ್ಕೇನು ಹೊರತಲ್ಲ. ಟೈಮಿಂಗ್ಸ್ ಚಂದಾಗಿದ್ದಾನೆ ಗಾಡಿದ್ದು ಕಳ್ಳೆಚ್ಚ.
ಆಮೇಲೆ ನೋಡು.
ಹಾ, ಒಪ್ಪ ಇದ್ದ ಒಪ್ಪ ಇದ್ದ
ಹ್ಮ್
ಮಮ್ಮಮ್ಮಿ ಲೈಕ್ ಇದ್ದ?
ಹ್ಮ್
ಹ್ಮ್ ಸೂಪರ್ ಇದ್ದಲ್ಲ. ಹ್ಮ್ ಚೋ ಪಾ ಲೈಕ್ ಆಯ್ತಾ ಮಗ?
ಅಲ್ಲಿ ಹಾಕಿದ್ದು ಅಮ್ಮ, ಇಲ್ಲಿ ಒಂದು ಹಾಕಿದೆ, ಇಲ್ಲಿ ಒಂದು ಹಾಕಿದೆ.
ಹ್ಮ್ ಗುಂಡಿಯಾ?
ಹಾ,
ಹ್ಮ್ ಸರಿ, ನಾವಿನ್ನು ತಿಂತೇವೆ.
ಹಿಂಗ.
ಲಾಸ್ಟ್ ಎರಡು ವ್ಲಾಗಲ್ಲಿ ಹೇಳಿದೆ, ಅಮ್ಮನೆಯಲ್ಲಿ ಒಂದು ಸ್ವಲ್ಪ ಕೆಲಸ ಆಗ್ತಾ ಉಂಟು, ಹಾಗಾಗಿ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ. ಅದರ ಜೊತೆಗೆ ನಿಮಗೆ ವ್ಲಾಗಲ್ಲಿ ಅಲ್ಲೆಲ್ಲೆಲ್ಲ ಮಿಷನ್ಗಳ ಸೌಂಡೆಲ್ಲ ಕೇಳಿಸಿ ಇದ್ದಿರಬಹುದು. ಎಂತ ಆಗಿರಬಹುದು ಒಂದು ಬದಲಾವಣೆ, ಏನಾಗಿರಬಹುದು ನಿಮ್ಮ ಅಂದಾಜಿನ ಪ್ರಕಾರ ಅಂತ ಹೇಳಿ ನಂಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೋಡುವ ಯಾರೆಲ್ಲ ಎಂತ ಗೆಸ್ ಮಾಡಿ ಕಮೆಂಟ್ ಮಾಡ್ತೀರಾ ಅಂತ. ನನಗೆ ಸಹ ಒಂದು ಕ್ಯೂರಿಯಾಸಿಟಿ ಆಯಿತಾ. ನನ್ನನ್ನು ತುಂಬ ಜನ ಇಷ್ಟಪಡ್ತೀರಾ, ನನ್ನ ಚಲನವಲನಗಳನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀರಾ. ಏನಾಗಿರಬಹುದು ಒಂದು ಬದಲಾವಣೆ ನಮ್ಮ ಮನೆಯಲ್ಲಿ ಅಂತ ಹೇಳಿ ಒಂದು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನೋಡುವ ಎಷ್ಟು ಜನ ಗೆಸ್ ಮಾಡ್ತೀರಿ ಅಂತ. ಸೊ ಈ ವ್ಲಾಗನ್ನು ನಾನಿವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ MACHIMALE YouTube ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಆಯಿತಾ. ಸ್ವರ ಕಂಪ್ಲೀಟ್ಲಿ ಔಟ್ ಆಫ್ ಸ್ಟೇಷನ್ ಹೋಗಿದೆ, ಇರಲಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.